ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು Sandhya Manju. Welcome back to my channel. Friends, ನಾನು ಇವತ್ತೊಂದು ವಿಚಾರನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂದ್ಕೊಂಡೆ. ಅದೇನಪ್ಪ ಅಂದರೆ, ನೀವು ಈಗಾಗಲೇ ಹೆಡ್ಲೈನ ನೋಡಿರ್ತೀರ, ಹಾರ್ಟ್ ಅಟ್ಯಾಕ್, ಹೃದಯಾಘಾತ. ಹೃದಯಾಘಾತ ಆಗೋದಕ್ಕೆ ಏನು ಕಾರಣ, ಸೊ ನಾವೇನೆಲ್ಲ ಪ್ರಿಕಾಷನ್ಸ್ನ ತೊಗೋಬೇಕು, ನಮ್ಮ ಹೆಲ್ತನ್ನ ನಾವು ಕಾಪಾಡ್ಕೊಳ್ಲಿಕ್ಕೆ ಏನೆಲ್ಲ ಎಚ್ಚರಿಕೆನ ವಹಿಸಬೇಕು ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ. ಓ ಪುಟ್ಟ, ಡಿಸ್ಟರ್ಬ್ ಮಾಡಬೇಡಕ್ಕಂತ ನಾನೇನೋ ಹೇಳ್ತಾ ಇದ್ದೀನಿ ಅಲ್ಲಿ. ಮಾತಾಡ್ತೀಯಾ? ಸರಿ, ನೀನೇ ಮಾತಾಡು. ಮಾತಾಡೋದೇನು ಮಾತಾಡ್ತೀಯ? ಅರೆ ಅರೆ ಅರೆ, ತಪ್ಪಲ್ವ ನೀನು ಮಾಡ್ತಿರೋದು? ನಾನು ಮಾತಾಡ್ಬಾರ್ದ ಅಲ್ಲಿ? ಹ್ಞೂ, ನನ್ನ ವೀಡಿಯೋ ಮುಂದೆ ಮಾತಾಡ್ಬಾರ್ದಾ? ಏನು ಬೇಕು ಹೇಳು. ಹೊಟ್ಟೆ ಹಶುವಾಯ್ತಾ? ಬರ್ತೀನಿ ಒಂದು 10 ನಿಮಿಷ. ಫ್ರೆಂಡ್ಸ್, ಪಾಪು ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ. ಇತ್ತೀಚಿನ ದಿನಗಳಲ್ಲಿ ನಾನು ಹೆಚ್ಚಾಗಿ ನೋಡ್ತಾ ಇರೋದು ಏನು ಅಂದರೆ ಹಾರ್ಟ್ ಅಟ್ಯಾಕ್, ಹೃದಯಾಘಾತ. ಸೊ ಅದಂತೂ ಒಂದು ಏಜ್ ಲಿಮಿಟೇ ಇಲ್ಲ. ಮಕ್ಕಳಾಗಿರ್ಬೋದು, ಟೀನೇಜು, ವಯಸ್ಸಾಗಿರೋರ್ಗಾಗ್ಬೋದು, ಅವ್ರು ಏನು ಕೆಲಸ ಮಾಡ್ತಿರ್ತಾರೆ, ಅವ್ರು ಏನು ಸಿಚುವೇಷನಲ್ಲಿ ಇರ್ತಾರೆ, ಅಲ್ಲಿ ಸಡನ್ನಾಗಿ ಡೆತ್ ಆಗಿಬಿಡ್ತಾರೆ, ಸಡನ್ನಾಗಿ ಹಾರ್ಟ್ ಅಟ್ಯಾಕು. ಸೊ ಅವೆಲ್ಲ ನೋಡ್ತಾಯಿದ್ರೆ ಮನಸ್ಸಿಗೆ ಒಂಥರ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ ಫ್ರೆಂಡ್ಸ್. ಸೊ ಅದು ಆಗಬಾರ್ದು. ನಮ್ಮ ಕೈಲಾದಷ್ಟು ನಾವು ಎಚ್ಚರಿಕೆ ವಹಿಸೋಣ. ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ನಾವು ಕೇರ್ಫುಲ್ಲಾಗಿರೋಣ. ಹಾರ್ಟ್ ಅಟ್ಯಾಕ್ ಆಗೋದಕ್ಕೆ ಮುಖ್ಯ ಕಾರಣ ಏನು ಅಂತ ನಾನು ಒಂದೊಂದಾಗಿ ತಿಳಿಸ್ಕೊಡ್ತೀನಿ. So mainly stress, heavy stress, tension ಮಾಡ್ಕೊಳ್ಳೋದು, ಸಡನ್ನಾಗಿ ಕೋಪ ಮಾಡ್ಕೊಳ್ಳೋದು, ಕಿರ್ಚಾಡೋದು, ಜೋರಾಗಿ ಮಾತಾಡೋದು, ಒಂಥರ ಶಾರ್ಟ್ ಟೆಂಪರ್ ಥರ ಆಡೋದು. ಸೊ ಇವೆಲ್ಲ ಮಾಡ್ತಾಯಿದ್ರೆ ಹೆವಿ ಸ್ಟ್ರೆಸ್ ಅನಿಸುತ್ತೆ, ಒತ್ತಡ ಜಾಸ್ತಿ ಆಗುತ್ತೆ. ಸೊ ಬ್ರೈನು ಯಾವಾಗ ಒತ್ತಡಕ್ಕೆ ಒಳಗಾಗುತ್ತೋ ಆಟೋಮೆಟಿಕಲಿ ನಮ್ಮ ಹಾರ್ಟಿನ ಮೇಲೆ ಅದು ಪರಿಣಾಮ ಬಿದ್ದೇ ಬೀಳುತ್ತೆ. ಬ್ರೈನಿಗೂ ಹಾರ್ಟಿಗೂ ತುಂಬ ಕನೆಕ್ಷನ್ ಇದೆ. ಸೊ ನಾವು ಇಲ್ಲಿ ಹೇಗಿರ್ತೀವೋ ಇಲ್ಲಿ ಕೂಡ ಹಾಗೆ ಇರ್ತೀವಿ. ಹಾಗಾಗಿ ನಾವು ಆದಷ್ಟು ನಮ್ಮ ಮೈಂಡ್ ಸೆಟ್ಟಿಂದ ನೆಗೆಟಿವಿಟಿ ಅನ್ನೋದನ್ನೇ ತೆಗೆದಾಕ್ಬಿಡ್ಬೇಕು. ಖುಷಿಯಾಗಿರಬೇಕು, ಹ್ಯಾಪಿಯಾಗಿರಬೇಕು. ನಾವು ಮೆಂಟಲಿ ಎಷ್ಟು ಸ್ಟ್ರಾಂಗ್ ಇರ್ತೀವಿ, ಎಷ್ಟು ಹ್ಯಾಪಿಯಾಗಿರ್ತೀವಿ, ಎಷ್ಟು ಖುಷಿಯಾಗಿರ್ತೀವಿ, ನಮ್ಮ ಹಾರ್ಟ್ ಕೂಡ ಅಷ್ಟೇ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದು ಕೂಡ ಅಷ್ಟೇ ಆರೋಗ್ಯವಾಗಿ ಹೆಲ್ದಿಯಾಗಿರುತ್ತೆ. ಆ್ಯಂಡ್ ಸ್ಮೋಕಿಂಗ್, ಸೊ ಇದು ಕೂಡ ತುಂಬ ಕೆಟ್ಟ ಪರಿಣಾಮ ಬೀಳುತ್ತೆ ಹಾರ್ಟ್ ಮೇಲೆ. ಸೊ ಲಂಗ್ಸ್ ಮೇಲೂ ಕೂಡ ಕೆಟ್ಟ ಪರಿಣಾಮ ಬೀಳುತ್ತೆ. Next alcohol drinks, ಮದ್ಯಪಾನ ಸೇವನೆ ಮಾಡೋದು, ಇದು ಕೂಡ it's very dangerous to health. ಇದು ಕೂಡ ಅಷ್ಟೇ ಡೇಂಜರಸ್ಸು. ಆ್ಯಂಡ್ ಹೊರಗಡೆಯಿಂದ ತಿಂತೀವಲ್ವ ನಾವು, ಪಾನಿಪುರಿ, ಗೋಬಿ ಮಂಚೂರಿ, ಮಸಾಲೆ, ಇನ್ನು ನಾನ್ ವೆಜ್ಜಲ್ಲಿ ಏನೋ ಕಬಾಬು, egg rice, fish, variety variety food ಸಿಗುತ್ತೆ ಹೊರಗಡೆ ರೋಡ್ ಸೈಡು. ನಾನು ಆಗಾಗ ಹೊರಗಡೆ ಹೋದಾಗ ನೋಡ್ತಾ ಇರ್ತೀನಿ, ರೋಡ್ ಸೈಡು ತುಂಬ ಜನ ನಿಂತ್ಕೊಂಡು ತಿಂತಾ ಇರ್ತಾರೆ. ಅವ್ರ ಜೊತೇಲಿ ಮಕ್ಳುಗಳು ಕೂಡ ಇರ್ತಾರೆ. ಸೊ ಅವ್ರಿಗೆ ಏನು ಮಾಡ್ತಿದ್ದೀವಿ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇರಲ್ಲ. ಸ್ವಲ್ಪ ಯೋಚನೆ ಮಾಡಬೇಕು. ಅವೆಲ್ಲ ಮಕ್ಕಳು ಆರೋಗ್ಯದ ಮೇಲೆ ಎಷ್ಟೆಲ್ಲ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕು. ಮಕ್ಳಿಗೆ ಏನು ಗೊತ್ತು? ನಾವು ತಂದೆ ತಾಯಿಯಾಗಿ ಮಕ್ಕಳು ನಾವು ಹೇಗೆ ಬೆಳೆಸ್ತೀವಿ ಅವ್ರನ್ನ ಅನ್ನೋದು ಅದು ನಮಗೆ ಬಿಟ್ಟಿದ್ದಲ್ವಾ? ತಂದೆ ತಾಯಿಯಾಗಿ ನಾವು ಎಕ್ಸ್ಟ್ರಾ ಕೇರ್ ಮಾಡಬೇಕು. ಮಕ್ಕಳ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಚಾನ್ಸ್ ತೊಗೊಳಕ್ಕೆ ಹೋಗ್ಬಾರ್ದು. ಆದಷ್ಟು ಹೊರಗಡೆ food, junk food, oily food ಎಲ್ಲ ಮಕ್ಕಳ ವಿಷಯದಲ್ಲಿ ಇವೆಲ್ಲ ಸ್ಟಾಪ್ ಮಾಡಿಬಿಡಿ. ನೆಕ್ಸ್ಟ್ ಬಾಯಲ್ಲಿ ಹಾಕ್ಕೊಂಡಿರ್ತಾರಲ್ಲ ಯಾವಾಗ್ಲೂ ಗುಟ್ಕಾ, ಪಾನ್ ಪರಾಗು ಇಟ್ಕೊಂಡ್ಬಿಡ್ತಾರೆ, ಈ ಸೈಡ್ ಈ ಸೈಡ್ ಇಟ್ಕೊಂಡ್ಬಿಡ್ತಾರೆ ಬಾಯಲ್ಲಿ, ಬಾಯಿ ತುಂಬ ತುಂಬ್ಕೊಂಡಿರ್ತಾರೆ. ತುಂಬ ಅಂದರೆ ತುಂಬ ಜನ ನಾನು ನೋಡಿದ್ದೀನಿ. ಕ್ಯಾನ್ಸರ್ ಆಗೋ ಚಾನ್ಸಸ್ ಇರುತ್ತೆ. ಅದನ್ನೆಲ್ಲ ಡಾಕ್ಟ್ರು ಹೇಳಿರ್ತಾರೆ. ಗೊತ್ತಿದ್ದು ಗೊತ್ತಿದ್ದು ಕೂಡ ನಮ್ಮ ಕೈಯಿಂದ ನಾವು ನಮ್ಮ ಆರೋಗ್ಯನ ನಾವು ಹಾಳು ಮಾಡ್ಕೊಂಬಿಡ್ತೀವಿ. ಸೊ ಇದರಿಂದ ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀಳುತ್ತೆ. ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇಷ್ಟೆಲ್ಲ ಮಾಡಿದ್ಮೇಲೆ ಹಾರ್ಟ್ ಅಟ್ಯಾಕ್ ಆಗ್ದಂಗೆ ಇರುತ್ತಾ? ಆ್ಯಂಡ್ ನೆಕ್ಸ್ಟು ಏನೆಲ್ಲ ತಿನ್ನಬೇಕು ನಾವು ಹೆಚ್ಚಾಗಿ? ಅತಿ ಹೆಚ್ಚಾಗಿ ಸೊಪ್ಪು, ತರಕಾರಿಗಳು, ಹಣ್ಣುಗಳು, ಇದನ್ನು ನಾವು ಡೈಲಿ ಫುಡ್ಡಲ್ಲಿ ಅತಿ ಹೆಚ್ಚಾಗಿ ನಾವು ಬಳಕೆ ಮಾಡಬೇಕು. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ. ಒಳ್ಳೆಯದು ಕೆಟ್ಟದ್ದು ಎರಡು ಆಪ್ಷನ್ಸ್ ಇರುತ್ತೆ. ಯಾವುದನ್ನ ಚೂಸ್ ಮಾಡ್ಕೊಬೇಕು ಅದು ನಮಗೆ ಬಿಟ್ಟಿದ್ದಲ್ವ ಫ್ರೆಂಡ್ಸ್? ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ನನಗೆ ಏನು ಗೊತ್ತಿದೆಯೋ ಅದನ್ನು ನಾನು ಈ ವಿಡಿಯೋ ಮೂಲಕ ಹೇಳಿದ್ದೀನಿ. ಯಾರ ಮನಸ್ಸಿಗಾರು ಹರ್ಟ್ ಆಗಿದ್ರೆ I am so sorry. And ಇನ್ನೊಂದು ವಿಚಾರ ಫ್ರೆಂಡ್ಸ್, ನಾವು ಹೆಲ್ತಿ ಫುಡ್ ತಿಂದ್ಕೊಂಡು ಡಯಟ್ ಫಾಲೋ ಮಾಡಿಕೊಂಡು ಆದರೂ ಕೂಡ ನಮಗೆ ಆರೋಗ್ಯದಲ್ಲಿ ಏನಾದ್ರು ಸಮಸ್ಯೆ ಕಾಣಿಸ್ತಾ ಇದೆ, ಏನೋ ಚೇಂಜಸ್ ಕಾಣಿಸ್ತಾ ಇದೆ ಅಂದರೆ ದಯವಿಟ್ಟು ಆ ಟೈಮಲ್ಲಿ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಯಾಕೆ ಹೇಳ್ತೀನಿ ಅಂದರೆ, ಎದೆಯಲ್ಲಿ ಉರಿತಾ ಇದೆ, ಎದೆ ಉರಿ, ಎದೆ ನೋವು, so neck pain, shoulder pain, so ಏನೋ ಒಂದು ಪೇಯ್ನ್ ಬರ್ತಾ ಇದೆ, ನಮ್ಮ ಬಾಡಿನಲ್ಲಿ ಏನೋ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ದಯವಿಟ್ಟು ಡಾಕ್ಟ್ರ್ ಹತ್ರ ಹೋಗಿ. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಕೆಲವರು ನೆಗ್ಲೆಕ್ಟ್ ಮಾಡೋದು ಜಾಸ್ತಿ ಜಾಸ್ತಿ. ಸ್ಟೋರ್ಗಳಲ್ಲಿ ಸಿಗುವಂಥ ಮಾತ್ರೆಗಳನ್ನ ಗ್ಯಾಸ್ಟ್ರಿಕ್ ಮಾತ್ರೆ ಅಂತ ತೊಗೊಂಡ್ಬಿಡ್ತೀವಿ, ಸುಮ್ಮನೆ ಆಗ್ಬಿಡ್ತೀವಿ. ಸೊ ಅಂಥ ತಪ್ಪು ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಆರೋಗ್ಯದ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಚಾನ್ಸ್ ತಗೋಬೇಡಿ. ಯಾಕೆಂದರೆ ನಮ್ಮ ಆರೋಗ್ಯ ಎಷ್ಟು ಮುಖ್ಯ ಅಂದರೆ ನಮ್ಮನ್ನು ನಂಬ್ಕೊಂಡಿರೋರು ಇರ್ತಾರೆ. ಸೊ ನಮ್ಮಿಂದ ಅವ್ರಿಗೆ ತೊಂದರೆ ಆಗಬಾರ್ದಲ್ವಾ? ಸೊ ಹಂಗಾಗಿ ಇನ್ನೊಂದು ವಿಚಾರ ಫ್ರೆಂಡ್ಸ್, ಎಕ್ಸಾಂಪಲ್ ಮೂಲಕ ಹೇಳ್ಬಿಡ್ತೀನಿ. ಯಾರೊಬ್ರಿಗೆ ಎದೆ ಉರಿ, ಎದೆ ನೋವು ಅಂತ ಆಸ್ಪತ್ರೆಗೆ ಹೋಗ್ತಾ ಇರ್ತಾರೆ. ಯಾರೊಬ್ಬರು ಫ್ರೆಂಡ್ಸು, ಪರಿಚಯದವರು ಯಾರೊಬ್ರು ಸಿಗ್ತಾರೆ.
ಗ್ಯಾಸ್ಟ್ರಿಕ್ಕಿಗೆಲ್ಲ ಯಾಕೆ ಆಸ್ಪತ್ರೆಗೆ ಹೋಗಬೇಕು? ಇದೊಂದು ಸಣ್ಣ ವಿಷಯ ಅಲ್ವಾ? ಅಂಗಡಿ ಸ್ಟೋರ್ಗಳಲ್ಲೇ ಮಾತ್ರೆ ಸಿಗುತ್ತೆ, ತೊಗೊಂಡೊಂದು ಗ್ಯಾಸ್ಟ್ರಿಕ್ ಮಾತ್ರೆ ನುಂಗಿದ್ರೆ ಆಗೋಯ್ತು, ಹುಷಾರಾಗುತ್ತೆ. ಸೊ ಈ ಥರ ಹೇಳ್ತಾರೆ. ಸೊ ಅದನ್ನೇ ಕೇಳ್ಕೊಂಡು ನಾವೇನು ಮಾಡ್ತೀವಿ? ವಾಪಸ್ ಬರ್ತೀವಿ, ಮಾತ್ರೆ ತೊಗೊಂಡು ತಿಂತಾ ಇರ್ತೀವಿ. ಪದೇ ಪದೇ ಅದೇ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಸೊ ಹೇಗೆ ನಾವು ಅದೇ ತಪ್ಪನ್ನೇ ಮಾಡ್ತಾ ಇರ್ತೀವಿ. ಸೊ ಈಗ ಮಾಡೋದ್ರಿಂದ ಏನಾಗುತ್ತೆ ಹೇಳಿ? ಆಟೋಮೆಟಿಕ್ಕಾಗಿ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬಂದೇ ಬರುತ್ತಲ್ವಾ? ನಾವು ಮಾಡೋ ತಪ್ಪಲ್ವಾ? ಸೊ ಇದು ತಪ್ಪನ್ನ ಪದೇ ಪದೇ ನಾವು ಮಾಡೋಕ್ಕೆ ಹೋಗ್ಬಾರ್ದು. ಯಾವುದೇ ಕಾರಣಕ್ಕೂ ಈ ಮಿಸ್ಟೇಕ್ಸ್ ಮಾಡೋಕ್ಕೆ ಹೋಗ್ಬಾರ್ದು. ನಾವು ಚೆನ್ನಾಗಿದ್ರೆ ನಮ್ಮ ಫ್ಯಾಮಿಲಿನೂ ಹ್ಯಾಪಿಯಾಗಿರುತ್ತಲ್ವ? ಸೊ ಹಾಗಾಗಿ ನಮ್ಮನ್ನು ನಂಬ್ಕೊಂಡು, ನಮ್ಮನ್ನೇ ನಂಬ್ಕೊಂಡಿರೋರು ಇರ್ತಾರೆ, ನಮ್ಮನ್ನು ಪ್ರೀತಿ ಮಾಡೋರು ಇರ್ತಾರೆ. ಸೊ ಅವ್ರಿಗೋಸ್ಕರ ನಾವು ಹೆಲ್ತಿಯಾಗಿರಬೇಕು, ಆರೋಗ್ಯವಾಗಿರಬೇಕು. ಯಾವುದೇ ಕಾರಣಕ್ಕೂ ಮಿಸ್ಟೇಕ್ಸ್ನ ಮಾಡೋಕ್ಕೆ ಹೋಗಬೇಡಿ, ರಾಂಗ್ ಡಿಸಿಷನ್ನ ತಗೊಳಕ್ಕೆ ಹೋಗ್ಬಾರ್ದು ಅಲ್ವಾ? ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಯಾರಿಗಾರ ವಿಡಿಯೋ ಇಷ್ಟ ಆಗಿದೆ, ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದೆ, ದಯವಿಟ್ಟು ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. Thank you, bye.